ನಮಸ್ತೆ. Angel ಗೈಡೆನ್ಸ್ ಏನಿದೆ, Angel answer ಏನಿದೆ ನಿಮಗೆ ನೋಡೋಣ. ಓಕೆ, ಕೆಲವು ವಿಚಾರಗಳು ನೀವು ಅಂದ್ಕೊಂಡಿದ್ದಕ್ಕಿಂತ ವಿಭಿನ್ನ ರೀತಿಲಿ ಆಗತ್ತೆ. ಸೊ ಸಮಯ ಸಂದರ್ಭಕ್ಕೆ ತಕ್ಕಂತೆ ನಿರ್ಧಾರಗಳನ್ನ ತಗೊಳ್ಳಿ ಅನ್ನುವಂಥದ್ದು ಇದೆ. ನಿಮಗೆ ಯಾವಾಗ ನಿರ್ಧಾರ ತಗೊಳ್ಳೋದಕ್ಕೆ ಕಷ್ಟ ಆಗುತ್ತೋ ಆವಾಗ ನಿಮ್ಮ ಏಂಜಲ್ಸನ್ನು ಕೇಳಿ, ಅವರು ನಿಮಗೆ ಗೈಡೆನ್ಸನ್ನು ಮಾಡ್ತಾರೆ ಅನ್ನುವಂಥದ್ದು ಇದೆ. ಸಾಕಷ್ಟು ಅವಕಾಶಗಳು ನಿಮ್ಮನ್ನೇ ಹುಡ್ಕೊಂಡು ಬರ್ತಾ ಇದೆ. ಫೈನಾನ್ಷಿಯಲಿ ಸಾಕಷ್ಟು ಸಕ್ಸಸ್ಸನ್ನು ನೋಡ್ತೀರಾ ಈ ವೀಕ್ ಅನ್ನುವಂಥದ್ದು ಇದೆ. ಜೊತೆಗೆ ನಿಮಗೆ ತುಂಬ ನಂಬಿಕೆ ಇದ್ದರೆ ಮಾತ್ರ ಕೆಲವು ಕೆಲಸಗಳನ್ನ ಮಾಡಿ, ಇಲ್ಲ ಅಂದರೆ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ನಂಬಿಕೆ ಮಾತ್ರ ನಿಮಗೆ ಯಶಸ್ಸನ್ನು ತರುತ್ತೆ ಅನ್ನುವಂಥದ್ದು ಇದೆ. ಸರಿಯಾದ ರೀತಿಯಲ್ಲಿ ಕಮ್ಯುನಿಕೇಟ್ ಮಾಡಿ, ಏಂಜಲ್ಸ್ ಹತ್ರ ಆಗಿರಲಿ, ದೇವ್ರ ಹತ್ರ ಆಗಿರಲಿ, ನಿಮ್ಗೇನು ಬೇಕು ಸ್ಪಷ್ಟತೆ ಇರಲಿ. ಸ್ಪಷ್ಟವಾಗಿ ಇದ್ದು ಕೇಳಿ, ನಂಗಿದೇ ಬೇಕು ಅಂತ. ನೀವೇ ಗೊಂದಲದಲ್ಲಿ ಇದ್ಕೊಂಡು ಕೇಳಿದ್ರೆ ದೇವರಿಗೂ ಗೊಂದಲ ಮಾಡೋದು ಬೇಡ. ಸೊ ಒಂದು ಸ್ಪಷ್ಟವಾಗಿ ಇದ್ದು ನಿರ್ಧಾರನ ತಗೊಂಡು ಏನು ಬೇಕು ಅಂತ ಕೇಳಿ ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮಗೆ ಸಾಕಷ್ಟು ಸಲಹೆ ಸೂಚನೆಗಳನ್ನ ಕೊಡ್ತಾರೆ, ಒಂದಷ್ಟು ಮಾರ್ಗದರ್ಶನನ ಕೂಡ ಕೊಡ್ತಾರೆ. ಇನ್ನೊಂದು ವರ್ಷದೊಳಗೆ ನೀವೇನೇನು ಅಂದ್ಕೊಂಡಿದ್ದೀರೋ ಅದೆಲ್ಲವೂ ಆಗುತ್ತೆ. ಇನ್ನೊಂದು ವರ್ಷದಲ್ಲಿ ನಿಮಗೆ ಸಾಕಷ್ಟು ಸಕ್ಸಸ್ ಕೂಡ ಬರುತ್ತೆ ಅನ್ನುವಂಥದ್ದು ಇದೆ. ಆರೋಗ್ಯದಲ್ಲಿ ಚೇತರಿಕೆ ಕೂಡ ಬರುತ್ತೆ ಅನ್ನುವಂಥದ್ದು ಇದೆ. ನೀವು ರೆಡಿಯಾಗಿ ನಿಮ್ಮ ಹೆಸರಲ್ಲಿ ಒಂದು ಹೋಮ ಹವನನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಸ್ ಅಂತ ಕೂಡ ಇದೆ. ಸೊ ಅನ್ಲೈಕ್ಲಿ ಅಂತ ರೀತಿಲಿ ಇದೆ. ಸೊ ನೀವು ಅಂದ್ಕೊಂಡಿದ್ದೀರಾ ಅಷ್ಟೇನೆ, ಸೊ ಇದಾಗಲ್ಲ ಅಂತ, ಇದಾಗತ್ತೆ ಅನ್ನುವಂಥದ್ದು ಇದೆ. ಎಸ್ ಅಂತ ಇದೆ. ಏನೇ ಮಾಡೋಕ್ಕಿಂತ ಮುಂಚೆ ಇನ್ನೊಮ್ಮೆ ಯೋಚನೆ ಮಾಡಿ ನಿರ್ಧಾರನ ತಗೊಳ್ಳಿ. ಸೊ ಮೊದಲನೇದು, ಎರಡನೇದು, ಮೂರನೇದು. ಸೊ ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ರಿಕವರಿ ಆಗತ್ತೆ, ಏನೇನು ಕಳ್ಕೊಂಡಿದ್ದೀರೋ ಎಲ್ಲವನ್ನು ಮತ್ತೆ ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ನಿಮ್ಮ ಇಂಟ್ಯೂಷನ್ ಏನು ಹೇಳುತ್ತೋ ಅದನ್ನು ಕೇಳಿ ಅನ್ನುವಂಥದ್ದು ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? So within next few weeks no, ಇನ್ನೊಂದು ಇನ್ನು ಕೆಲವು ವಾರಗಳು ಕಳಿಬೇಕು, ಆಮೇಲೆ ನೋಡೋಣ, ಅಲ್ಲಿವರೆಗೂ ಬೇಡ ಅನ್ನುವಂಥದ್ದು ಇದೆ. ಸೊ ಬಿಗ್ ಹ್ಯಾಪಿ ಚೇಂಜ್ ಇದೆ. ಮೂರನ್ನು ಆಯ್ಕೆ ಮಾಡಿರೋರಿಗೆ ಹೊಸ ರೀತಿಯಲ್ಲಿ ನಿಮ್ಮ ಜೀವನನ ತಗೊಂಡು ಹೋಗಿ ಅನ್ನುವಂಥದ್ದು ಇದೆ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.